ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my channel. ನಿನ್ನೆ ನೈಟು ಬೆಂಗಳೂರಿಂದ ಊರಿಗೆ ಬಂದ್ವಿ ಗೈಸ್. ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟ್ ಅತ್ತೆ ಹಾಲಿಗೆ ಹೆಪ್ಪಾಕಿತ್ತು, ಸ್ವಲ್ಪ ಹಾಲಿದ್ವು ಅಂತ ಮಜ್ಜಿಗೆ ಕಡಿಯೋಕ್ಕೆ ಮಿಷಿನಲ್ಲಿ ಹಾಕಿಡ್ತಾ ಇದ್ದೀನಿ. ಮಜ್ಜಿಗೆ ಕಡಿಯೋಕ್ಕೆ ಇಟ್ ಇಡೋ ಅಷ್ಟರಲ್ಲಿ ನಮ್ಮ ಅತ್ತೆ ಕೆಳಗಡೆಯಿಂದ ಹಾಲು ತೊಗೊಬಂದರು. ಇನ್ನು ಹಾಲು ಎತ್ತಿಟ್ಬಿಟ್ಟು ಅನ್ವಿಕಾ ಮೊಸರಲ್ಲಿ ಊಟ ಮಾಡ್ತಾಳೆ. ಮಜ್ಜಿಗೆ ಕಡಿಯೋಕ್ಕಿಟ್ಟು ಸ್ವಲ್ಪ ಮೊಸರು ಎತ್ತಿಟ್ಟೆ. ಬೆಣ್ಣೆನೂ ಬಂತು. ಇನ್ನೇನು ಐದು ನಿಮಿಷದಲ್ಲೇ ಬೆಣ್ಣೆ ಬರುತ್ತೆ ಗೈಸ್ ಇದರಲ್ಲಿ. ನಮ್ಮ ಅತ್ತೆ ಹಾಲು ಜೊತೆ ಹಾಗೆ ಹಣ್ಣು ತೊಗೊಬಂದಿತ್ತು, ಬಿಕ್ಕೆ ಹಣ್ಣು, ತೈವಾನ್ ಗೋವಾ ಅಂತ ಗಿಡ ಎಲ್ಲ ತೋರಿಸಿದ್ನಲ್ವ ಅದೇ. ನೋಡಿ ಎಷ್ಟು ದಪ್ಪ ಇದೆ. ಇನ್ನೊಂದು ಹಣ್ಣು ತೋರಿಸ್ತೀನಿ ನೋಡಿ, ಹಣ್ಣಾಗಿರೋದು. ವಾವ್, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಣ್ಣು ತಿಂತಾ ಇರೋದು ನಾನು ಇದೇ ಫಸ್ಟು. ಇಷ್ಟು ದಿನ ಬರೀ ಕಾಯೇ ಸಿಗ್ತಿತ್ತು. ತುಂಬ ರುಚಿಯಾಗಿರುತ್ತೆ ಗೈಸ್ ಈ ಹಣ್ಣು. ಇದು ಸೌತೆಕಾಯಿ, ಮೊನ್ನೆ ಇಲ್ಲೇ ಯಾರೋ ಕೊಟ್ಟಿದ್ರಂತೆ ಬೆಳೆದಿರೋ ಸೌತೆಕಾಯಿ.
ಜಾಸ್ತಿ ದಿನದ್ದು, ಜಾಸ್ತಿ ದಿನದ್ದು. ಹೊಸವು ಬಿಟ್ಟು ನಂಗೆ ಹಳೆವು ಜಾಸ್ತಿ.
ಚೆನ್ನಾಗಿ ಬಂದೈತೆ.
ಅಲ್ವಾ?
ಹ್ಞೂ, ಫೋನ್ ಬರ್ತೈತೆ.
ಯಾರ್ದದು?
ಆಗ್ತದೆ.
ಯೋಗಿ.
ಇಲ್ಲ ಅವನು.
ನೋಡಿ ಅಷ್ಟು ಬೆಣ್ಣೆ ಬಂದಿದೆ. ನನಗೆ ಈ ರೀತಿ ಮಜ್ಜಿಗೆಲಿ ಬೆಣ್ಣೆ ಬಂದಾಗ ತೊಗೊಂಡು ಹಂಗೆ ತಿನ್ನೋದಕ್ಕೆ ತುಂಬ ಇಷ್ಟ. ಅದು ನೀರಿಗೆ ಹಾಕಿದ್ಮೇಲೆ ತಿನ್ನೋದಕ್ಕೆ ಸೇರಲ್ಲ. ಈ ಥರ ಇದ್ದರೆ ಏನೋ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅದು ಮಜ್ಜಿಗೆಲೇ ಬೆಣ್ಣೆ ತೊಗೊಂಡು ತಿಂದರೆ. ನಾನು ಯಾವಾಗಲೂ ಮಜ್ಜಿಗೆ ಕಡಿದ್ರೆ ಆ ಥರ ಮಾಡ್ತಾ ಇರ್ತೀನಿ. ಇನ್ನು ಅಷ್ಟರಲ್ಲಿ ಹೊರಗಡೆ ಅನ್ನನೂ ಆಯಿತು ಒಲೆ ಮೇಲೆ. ನೋಡಿ ಹೂವು ಬಿಟ್ಟಿದೆ, ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ಬೆಂಗಳೂರಲ್ಲಿದ್ದಾಗ ಇದನ್ನೆಲ್ಲ ಮಿಸ್ ಮಾಡ್ಕೋತಿದ್ದೆ ಗೈಸ್. ಅದು ಚೆನ್ನಾಗಿತ್ತು, ಬಟ್ ಎಲ್ಲೋ ಒಂದು ಕಡೆ ಇದನ್ನು ಮಿಸ್ ಮಾಡ್ಕೋತಾ ಇದ್ದೆ. ಹೂವು ಎಲ್ಲ ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಹೂವಿನ ಗಿಡಕ್ಕೆ ನೀರು ಬಿಡಬೇಕು. ಇನ್ನು ಈಗ ಬೆಳಗ್ಗೆ ಎಲ್ಲ ಕೆಲಸ ಮುಗೀತು. ಬೆಳಗ್ಗೆ ಊಟ ಮುದ್ದೆ ಮತ್ತು ಮೂರು ಥರದ ಸೊಪ್ಪು ಹಾಕ್ಬಿಟ್ಟು ಉಳ್ಸಪ್ಪು ಮಾಡಿದ್ವಿ, ತುಂಬ ಚೆನ್ನಾಗಿ. ಇದು ಮಧ್ಯಾಹ್ನ ಗೈಸ್. ಬೆಳಿಗ್ಗೆ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಮಧ್ಯಾಹ್ನದವರೆಗೂ ಬಟ್ಟೆ ವಾಶ್ ಮಾಡಿ ಈಗ ಮಧ್ಯಾಹ್ನ ಹಣ್ಣು ತಿನ್ನೋಣ ಅಂತ ಕೆಳಗಡೆ ಬಂದೆ ಅಡುಗೆ ಮನೆಗೆ. ನೋಡಿ ಇದೇ ಹಣ್ಣು ಬೆಳಗ್ಗೆ ತೋರಿಸಿದ್ನಲ್ವಾ, ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಹಣ್ಣು ತಿಂತಾ ಇರೋದು ಇದೇ ಫಸ್ಟು. ಯಾವಾಗಲೂ ಕಾಯೇ ತಿಂತಾಯಿದ್ವಿ. ಹಣ್ಣೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಕಟ್ ಮಾಡ್ತಾಯಿದ್ದೀನಿ. ಯಾರೂ ಇರಲಿಲ್ಲ, ನಾನು ಒಬ್ಬಳೇ ತಿಂದೆ ಅಷ್ಟು ಹಣ್ಣು. ಅಷ್ಟು ಚೆನ್ನಾಗಿತ್ತು ಮತ್ತು ಅಷ್ಟು ಇಷ್ಟ ಆಯಿತು.
ಈಗ ಹಣ್ಣು ತಿಂದ್ಬಿಟ್ಟು ಹೊರಗಡೆ ಬಂದೆ. ಗಿಡದಲ್ಲಿ ಹೂವು ಅರಳಿತ್ತು, ಬೆಳಗ್ಗೆ ನೋಡೇ ಇರಲಿಲ್ಲ, ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ಎರಡೇ ಎರಡು ದಾಸವಾಳ ಎಷ್ಟು ಚೆನ್ನಾಗಿ ಅರಳಿದೆ ಅಲ್ವಾ. ಹಿಂಗೆ ಡೈಲಿ ಎರಡು ಮೂರು ಹೂವು ಬಿಡ್ತಾನೆ ಇರುತ್ತೆ ಗಿಡ. ಇನ್ನು ಅಲ್ಲೇ ಪಕ್ಕದಲ್ಲಿ ಕಾಕಡ ಗಿಡ ಇತ್ತು ನೋಡಿ, ಎಷ್ಟೊಂದು ಹೂವು ಅರಳಿದೆ. ಎರಡು ದಿನ ಕಿತ್ತಿರಲಿಲ್ಲ, ಹಾಗಾಗಿ ಎಷ್ಟೊಂದು ಹೂವು ಅಲ್ಲೇ ಗಿಡದಲ್ಲೇ ಒಣಗಿಬಿಟ್ಟು ಬಾಡಿ ಉದುರೋಗ್ಬಿಟ್ಟಿದೆ ಗೈಸ್. ಇನ್ನು ಇದಕ್ಕೆಲ್ಲ ಅಂಟ್ಕೊಂಡಿದೆಯಲ್ಲ, ಅದು ಯಾವ ಬಳ್ಳಿ ಅಂತ ನೋಡ್ತಾ ಇದ್ದೀರಾ ನೋಡಿ, ಸಿಕ್ತೆ ಸೊಟ್ಟು. ಸಂಕ್ರಾಂತಿಲಿ ಸ್ಪೆಷಲ್ ಅಲ್ವಾ ಅವರೆಕಾಯಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಸಿಕ್ತೆ ಸೊಟ್ಟು. ವೈಟ್ ಕಲರು ಮತ್ತು ಈ ಕಲರು. ಇನ್ನೊಂದು ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಇರುತ್ತೆ ಒಂದು, ಇನ್ನೊಂದು ಆ ಥರ ಇರುತ್ತೆ ಸಿಕ್ತೆ ಸೊಟ್ಟು. ಇವಾಗ ಅದೇ ಸೀಸನ್ ಅಲ್ವಾ, ಎಲ್ಲಿ ನೋಡಿದ್ರು ಅದೇ. ನಮ್ಮ ಮಾವ ಹಾಕಿದ್ದಿದ್ದು ಗಿ ಬಳ್ಳಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಲ್ವಾ. ಇನ್ನು ಅದೆಲ್ಲ ನೋಡಿಬಿಟ್ಟು ಹೂವು ಕಿತ್ಕೊಳ್ತಾ ಇದ್ದೀನಿ. ಕಾಕಡ ಹೂವು ನೋಡಿ ಎಷ್ಟೊಂದು ಬಿಟ್ಟಿದ್ದಾವೆ. ಇವಾಗ ಕಾಕಡ ಹೂವಿನ ಸೀಸನ್ ಅಲ್ವಾ, ಅದು ಕಿತ್ಕೊಬಂದೆ. ಅಷ್ಟರಲ್ಲಿ ನನ್ನ ತಮ್ಮ ಊರಿಂದ ಹೂವು ತೊಗೊಬಂದ. ನಮ್ಮಮ್ಮ ಹೂವು ಕೊಟ್ಟು ಕಳಿಸಿತ್ತು. ಅದೇ ಹೂವು, ಕಾಕಡ ಹೂವು ಮತ್ತು ಕನಕಾಂಬ್ರ ಹೂವು. ನಮ್ಮ ಮನೆ ಹತ್ರ ಕನಕಾಂಬ್ರ ಹೂವು ಗಿಡ ಇಲ್ಲ ಗೈಸ್. ಅಮ್ಮ ಕೊಟ್ಟು ಕಳಿಸ್ತಾ ಇರುತ್ತೆ ಹಿಂಗೆ ಆವಾಗವಾಗ. ನೋಡಿ, ಎರಡು ರೋಸ್ ಇದ್ದಾವೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಲ್ಲೋ ಮತ್ತು ರೆಡ್ ಕಲರು. ಇನ್ನು ಆ ರೋಸೆಲ್ಲ ಎತ್ತಿಟ್ಬಿಟ್ಟು ಹೂವು ಕಟ್ಟೋಣ ಅಂತ ಕಟ್ತಾ ಇದ್ದೀನಿ. ಈಗ ಹೆಂಗೂ ನಾಡಿದ್ದು ಸಂಕ್ರಾಂತಿ ಹಬ್ಬ ಇದೆಯಲ್ವಾ, ನಾವು ಹಬ್ಬಕ್ಕೆ ದುಡ್ಡು ಕೊಟ್ಟು ಹೂವನ್ನೇ ತರಲ್ಲ ಗೈಸ್, ಮನೆ ಮುಂದೆನೇ ಎಷ್ಟೊಂದು ಬಿಡುತ್ತೆ. ಈಗ ಹೂವು ಕಟ್ತಾ ಇದ್ದೀನಿ. ಆಲ್ರೆಡಿ ಸಂಜೆ ಐದು ಗಂಟೆ ಆಗಿದೆ. ಹೂವು ಕಟ್ಬಿಟ್ಟು ಅಡುಗೆ ಮಾಡಬೇಕು. ನೋಡಿ, ಇಷ್ಟುದ್ದ ಆಯಿತು ನಾನು ಹೂವು ಕಟ್ಟಿದ್ದು, ಒಂದು ಎರಡು ಮೊಳ ಅಷ್ಟು ಹೂವು ಆಯಿತು ಗೈಸ್. ಇನ್ನು ಸಂಜೆ ಹೂವು ಕಟ್ಟಿ ಎತ್ತಿಟ್ಬಿಟ್ಟು ಅಡುಗೆ ಶುರು ಮಾಡ್ಕೊಂಡ್ವಿ. ಇವತ್ತಿನ ನೈಟ್ ಊಟ ನಮ್ಮ ಮನೇಲಿ ತಬ್ಬಾಕ್ಷಿ ಸೊಪ್ಪಿನ ಬಸ್ಸಾರು ಮತ್ತು ಮುದ್ದೆ. ಇವತ್ತಿನ ಬ್ಲಾಗ್ ಇಷ್ಟೇ ಗೈಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.